ಈಗ ನಾವು ಈ ಅಡಿಕೆ ಗಿಡ ಹಾಕಿ ಕರೆಕ್ಟ್ ನಾಲ್ಕು ವರ್ಷ ಎರಡು ತಿಂಗಳಾಯಿತು. ಅಂದರೆ ಏಳನೇ ತಿಂಗಳು, ಎಂಟನೇ ತಿಂಗಳು, ಎರಡು ತಿಂಗಳು. ಈಗ ನಾವು ಜುಲೈಲಿ ನಾಟಿ ಮಾಡಿದ್ವಿ, ಅಂದರೆ ಎರಡು ಸಾವಿರದ ಇಪ್ಪತ್ತ ಒಂದು ಜುಲೈ, ನಾಲ್ಕು ವರ್ಷ ತುಂಬಿತು. ನಾಲ್ಕು ವರ್ಷದ ಮೇಲೆ ಒಂದು ತಿಂಗಳಾಗೈತೆ. ನಾವು ಅಡಿಕೆ ಹಾಕ್ಬೇಕಾದ್ರೆ ಮೇಜರಾಗಿ ಏನಂದರೆ ಬರೀ ಅಡಿಕೆ ಬೆಳಿಬೇಕು ಒಂದು ಕಾನ್ಸೆಪ್ಟು. ಯಾಕೆಂದರೆ ನಾವು ತೋಟದೊಳಗೆಲ್ಲ ಅಡಿಕೆ ಬೆಳೆದಿದ್ದೀವಿ ಆಲ್ರೆಡಿ, ತೆಂಗಿನ ತೋಟದ ಮಧ್ಯೆ ಅಡಿಕೆ ಐತೆ. ಅದನ್ನು ನಾವು ನೋಡಿದಾಗ ಸಾಕಷ್ಟು ಇಳುವರಿ ಪಡೀಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ಕಡಿಮೆ ಜಾಗದಲ್ಲಿ ಬೆಳೆಯೋಣ, ಹೆಚ್ಚು ಅಡಿಕೆ ಗಿಡ ಹಾಕಿ ಬೆಳಿಬೇಕು ಅಂತೇಳಿ ನಾವು ನೈನ್ ಬೈ ಏಯ್ಟು ಸೆಲೆಕ್ಷನ್ ಮಾಡ್ಕೊಂಡು ಒಂಬತ್ತು ಬೈ ಎಂಟು ಗಿಡ ಹಾಕೊಂಡು ಮತ್ತು ಒಂದೂವರೆ ಅಡಿ ಟ್ರಂಚ್ ಮಾಡಿದ್ವಿ. ಯಾಕೆ ಅಂತಂದರೆ ನಾವು ಈ ಟ್ರಂಚಲ್ಲಿ ಮಾಡೋ ಉದ್ದೇಶ, ಈ ಭೂಮಿ ಸ್ವಲ್ಪ ಹಾರ್ಡ್ನೆಸ್ ಇತ್ತು, ಕೆಂಪು ಜರುಗು ಭೂಮಿ. ಈ ಭೂಮಿನ ನಾವು ಸ್ವಲ್ಪ ಆಳ ಕೀಳಲಿಲ್ಲ ಅಂದರೆ ಅಡಿಕೆಗೆ ಸ್ವಲ್ಪ ತೇವಾಂಶ ಹಿಡಿದಿಡೋ ಶಕ್ತಿ ಬರಲ್ಲ ಅಂತೇಳಿ ಒಂದೂವರೆ ಅಡಿ ಡೆಪ್ತು ಮೂರು ಅಡಿ ಆಗಲಿ ಟ್ರಂಚ್ ಮಾಡಿ ನಾವು ಅಡಿಕೆನ ನಾಟಿ ಮಾಡಿದ್ವಿ. ಆ ನಂತರ ನಾವು ಏನು ಮಾಡೋದು ಅಂದರೆ ಉರುಳಿ ಹಾಕಿದ್ವಿ ಟ್ರಂಚ್ ಮೇಲೆ. ಸುಮ್ಮನೆ ಮಳೆ ಬಂದ ತಕ್ಷಣ ಉರುಳಿ ಬಿತ್ತಿದ್ವಿ, ಉರುಳಿ ತೊಗರಿ ಎಲ್ಲ ಹಾಕಿದ್ವಿ. ಅದೆಲ್ಲ ಚೆನ್ನಾಗಿ ಬಂತು. ಅದೆಲ್ಲ ತೆಗೆದು ಅದರೊಳಗೆ ಮಲ್ಚ್ ಮಾಡಿದ್ವಿ. ಎರಡು ವರ್ಷ ಸತತವಾಗಿ ಮಲ್ಚ್ ಮಾಡಿ ಮೂರನೇ ವರ್ಷಕ್ಕೆ ನಾವು ಆ ಮಲ್ಚಿ ಮುಗಿಸಿ ಅದನ್ನು ಸ್ವಲ್ಪ ಮಣ್ಣ ಬುಡಕ್ಕೆ ಕೊಟ್ವಿ. ಈಗ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷ ಮುಗಿತಾ ಬಂತು, ಮುಗೀತು ಆಲ್ರೆಡಿ, ಮುಗಿದು ಒಂದು ತಿಂಗಳಾಗಿದೆ. ಕೆಲವು ಗಿಡಗಳು ಒಂಬಳೆ ಚೆನ್ನಾಗಿ ಬಂದಿವೆ, ಕೆಲವು ಇನ್ನೂ ಒಂಬಳೆ ಸ್ಟಾರ್ಟ್ ಆಗಿಲ್ಲ. ಇರೋ ಗಿಡಗಳಲ್ಲಿ ತುಂಬ ಅಂದರೆ ಸ್ಟ್ರೆಂತ್ ಸ್ಟ್ರೆಂತನಾಗವೆ. ಮುಂದಿನ ವರ್ಷಕ್ಕಂತೂ ನಮಗೊಂದು ಅರವತ್ತು ಪರ್ಸೆಂಟು ಒಂಬಳೆ ಬಂದು ಕಾಯಿ ಬರೋ ಸಾಧ್ಯತೆ ಇದೆ. ಈ ವರ್ಷಕ್ಕೆ ಗಿಡಗಳು ಆರೋಗ್ಯಕರವಾಗಿರೋದ್ರಿಂದ ನಾವು ಈಗ ಮಧ್ಯೆ ಏನು ಮಾಡೋದು ಅಂದರೆ ಸ್ವಲ್ಪ ಕೋಕೋ ಹಾಕೋ ಮನಸ್ಸಿತ್ತು ನಮಗೆ. ಅದಕ್ಕೇನು ಮಾಡಿದೆ, ಕಳೆದ ಮೂರ ಮೂರನೇ ವರ್ಷಕ್ಕೆ ನಾವು ಕೋಕೋ ಗಿಡ ಹಾಕಿದ್ವಿ. ಈ ಕೋಕೋ ಗಿಡನ ನಾವು ಹತ್ತೊಂಬತ್ತು ಅಡಿಗೆ ಒಂದು ಕೋಕೋ ಹಾಕಿ ಅದರ ಮಧ್ಯೆ ಒಂದೊಂದು ಕಾಫಿ ಗಿಡನೂ ಹಾಕಿದ್ವಿ. ನಮಗೆ ಕಾಫಿ ಕೋಕೋಗಿಂತ ಮಲ್ಚಿಂಗ್ ಪರ್ಪಸ್ಸಾಗಿ ಹಾಕಿರೋದು ನಾವು. ಕಾಫಿ ಸ್ವಲ್ಪ ಡೆನ್ಸಿಟಿ ಜಾಸ್ತಿ ಬರಲ್ಲ ಅಂತೇಳಿ ಕಾಫಿ ಹಾಕಿದ್ವಿ, ಅದು ಬರ್ತಾಯಿದೆ. ಆಮೇಲೆ ಅಡಿಕೆನೂ ಸಹ ಕೆಲವು ಗಿಡ ತುಂಬ ಚೆನ್ನಾಗಿ ಐದು ಆರು ಹೂ ಬಂದಿದೆ. ಈ ವರ್ಷ ನಮಗೆ ಅಡಿಕೆ ಇಳುವರಿ ಮುಖ್ಯ ಅಲ್ಲ, ತೋಟದ ಬೆಳವಣಿಗೆ ಮುಖ್ಯ. ಹಂಗಾಗಿ ನಾವು ತೋಟಕ್ಕೆ ವಿತೌಟ್ ಕೆಮಿಕಲ್ ಬೆಳಿಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ವಿತೌಟ್ ಕಲ್ಟಿವೇಷನ್ನು ನಾವು ನ್ಯಾಚುರಲ್ ಆಗಿ ಇನ್ನು ಮುಂದೆ ನಾವು ಉಳುಮೆ ಮಾಡೋ ಇದೇ ಇಲ್ಲ, ಪ್ರಮೇಯ ಇಲ್ಲ. ಯಾಕೆ ಅಂತ ನಮ್ಮ ತೋಟದಲ್ಲಿ ಉಳುಮೆ ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದರೆ ಉಳುಮೆ ಮಾಡೋಕ್ಕೆ ನಮಗೆ ಆ ಕೋಕೋ ಗಿಡಗಳು ಹಾಕಿದ್ದೀವಿ. ಈ ಮಧ್ಯೆ ನಾವು ಬಾಳೆ ಹಾಕಬಾರ್ದು ಅಂತ ನನ್ನ ವೈಯಕ್ತಿಕ ವಿಚಾರ. ಯಾಕೆ ನೋಡಿ, ಬಾಳೆ ಗಿಡ ಹಾಕ್ಲಾಗಿ ನೋಡಿ ಈ ಅಡಿಕೆ ಇಂಥ ಆರೋಗ್ಯಕರವಾಗಿಲ್ಲ. ಅದ್ರ ಪಕ್ಕದ ಅಡಿಕೆ ನೋಡಿ, ಆ ಪಕ್ಕದ ಅಡಿಕೆ ನೋಡಿ, ಈ ಬಾಳೆ ಗುಣಿ ಇರೋದಕ್ಕೋಸ್ಕರ ಏನಾಗಿದೆ ಅಂದರೆ ಆ ಅಡಿಕೆ ಗಿಡನ ಸ್ವಲ್ಪ ವೀಕ್ನೆಸ್ ಮಾಡಿದೆ. ಹಾಗಾಗಿ ನಾವು ಅಡಿಕೆನ ಬಾಳೆ ಮಧ್ಯೆ ಬೆಳಿಬಾರ್ದು ಅಂತ, ಬಾಳೆ ಮಧ್ಯೆ ಅಡಿಕೆ ಹಾಕ್ಬಾರ್ದು ಅಥವಾ ಅಡಿಕೆ ಮಧ್ಯೆ ಬಾಳೆ ಹಾಕ್ಬಾರ್ದು. ಈಗ ನಂತರ ಒಂದು ಐದು ವರ್ಷ ಆರು ವರ್ಷ ಕಳೆದ ಮೇಲೆ ಬೇಕಾದ್ರೆ ನಾವು ಅಡಿಕೆ ಬಾಳೆ ಎಲ್ಲನೂ ಅಡಿಕೆ ಕೆಳಭಾಗದಲ್ಲಿ ಬಾಳೆ ಹಾಕ್ಬೋದು. ನೋಡಿ, ಇದು ಕೆಲವು ಗಿಡ ನಾಲ್ಕು ಐದು ಹೂ ಬಂದವೆ, ಕೆಲವು ಇನ್ನೂ ಬರ್ತಾವೆ. ಈಗ ನಮಗೆ ಎಷ್ಟು ಬರ್ತವೆ ಅನ್ನೋದು ಮುಖ್ಯ ಅಲ್ಲ. ಈ ವರ್ಷ ನಮಗೆ ಒಂದು ಸ್ಯಾಂಪಲ್ ತೋರಿಸ್ತೇವೆ. ಕೆಲವು ಗಿಡಗಳು ಒಳ್ಳೆಯ ಗಾ ಗಾತ್ರವಾಗಿ ಚಾರುಗಳು ಬಂದವೆ. ಮತ್ತು ನಾವು ಅನ್ಕೊಂಡಾಗೆ ಏಳು ಎಂಟು ಒಂಬತ್ತನೇ ಗರಿಗೆಲ್ಲ ಹೂ ಬಂದವೆ. ನಾವು ಅಡಿಕೆನ ಏನಂದರೆ ಈ ಕೆಮಿಕಲ್ ರಹಿತ ಅಂದರೆ ಸೀಮೆ ಗೊಬ್ಬರ ಬಿಟ್ಟು ಇನ್ನೆಲ್ಲ ಕೊಡ್ತೀವಿ. ಸೀಮೆ ಗೊಬ್ಬರ ಒಂದು ಹಾಕಲ್ಲ ಅಂದ್ಬಿಟ್ಟು ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಮೂರನೇ ವರ್ಷಕ್ಕೆ ಮೂರು ಥರ ಗೊಬ್ಬರನೇ ಕೊಟ್ಟಿದ್ದೀವಿ. ಒಂದು ವರ್ಷ ಮನೆ ಗೊಬ್ಬರ ಕೊಟ್ಟು, ಅದ್ರ ನೆಕ್ಸ್ಟ್ ಕುರಿ ಗೊಬ್ಬರ, ಈ ಸಾರಿ ಕೋಳಿ ಗೊಬ್ಬರ, ಅದನ್ನ ನೆಕ್ಸ್ಟ್ ಹಿಂಗೆ ಚೇಂಜ್ ಮಾಡ್ಕೊಂಡು ಹೋಗ್ತೀವಿ. ಈಗ ನಾವು ಗೊಬ್ಬರನ ಜಾಸ್ತಿ ಮಾಡೋಕೆ ಮುಂಚೆಲ್ಲ ಏನು ಮಾಡ್ತಿದ್ದೋ ಐದು ಕೆ ಜಿ ಹತ್ತು ಕೆ ಜಿ ಕೊಡ್ತೀವಿ. ಇನ್ನು ಒಂದು ವರ್ಷ ಆರು ತಿಂಗಳು ಕಳೆದ್ರೆ ಅದಕ್ಕೆ ಐದು ವರ್ಷ ಆಯ್ತದೆ. ಮುಂದಿನ ವರ್ಷ ಹೂ ಬರೋ ವರ್ಷ ನಾವು ಒಂದು ಮರಕ್ಕೆ ಕನಿಷ್ಠ ಪಕ್ಷ ಹತ್ತು ಕೆ ಜಿ ಆರ್ಗ್ಯಾನಿಕ್ ಗೊಬ್ಬರನ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಜೀವಾಮೃತನ ಮೊದಲೆಲ್ಲ ಕೊಡ್ತಿದ್ವಿ, ಈ ವರ್ಷ ಕೊಟ್ಟಿಲ್ಲ. ಮುಂದಿನ ವರ್ಷಕ್ಕೆ ಜೀವಾಮೃತ ಮುಂಗಾರಿಗೆ ಕೊಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ವಿ. ಮುಂದಿನ ಸಾರಿ ಮಳೆ ಶುರುವಾಗ ಟೈಮ್ ಕರೆಕ್ಟಾಗಿ ಜೀವಾಮೃತ, ಮನೆ ಗೊಬ್ಬರ ಎರಡು ಕೊಡ್ತೀವಿ. ಈ ಗೊಬ್ಬರ ಕೊಡೋದ್ರಿಂದ ನಮಗೆ ಹಳ್ಳು ಉದುರೋದು ಇದು ಕಡಿಮೆ ಆಗುತ್ತೆ ಅಂತ ಯಾರು ನಮ್ಮ ಸ್ನೇಹಿತರು ಹೇಳ್ ಯಾರು ಎಲ್ಲ ನಮ್ಮ ಸ್ನೇಹಿತರು ಹೇಳ್ತಾವ್ರೆ. ಈ ಗಿಡ ನಮ್ಗೆ ಆರೋಗ್ಯದಾಯಕವಾಗಿರೋದೇ ನಮ್ಗೆ ಖುಷಿ. ಕೆಲವ್ರು ಹೇಳ್ತಾರೆ ನೀವು ಉಳುಮೆ ಮಾಡಿ ರೋಟ್ ಹೊಡೀರಿ ಅಂತ ಹೇಳ್ತಾರೆ. ನಾವು ಉಳುಮೆ ರೋಟ್ರು ಮಾಡಿದಾಗ ಅಡಿಕೆ ಮರಕ್ಕೆ ಸಾಮಾನ್ಯವಾಗಿ ಸಣ್ಣ ಟಚ್ ಆದ್ರೂ ಅದು ಅದಕ್ಕೆ ಗಾಯ ಆಗಿ ಅದೊಂಥರ ಕೊಳೆ ಬಂದು ಆ ಮರ ಹೋಗೋ ಸಾಧ್ಯತೆ ನೂರಕ್ಕೆ ನೂರು ಐತೆ. ಹಾಗಾಗಿ ನಾವು ಅಡಿಕೆ ಮರಕ್ಕೆ ಯಾವುದೇ ಕಾರಣಕ್ಕೂ ರೋಟ್ರು ಮಾಡಲ್ಲ. ಈಗ ನಮ್ಮ ಕಾನ್ಸೆಪ್ಟ್ ಇಷ್ಟೇ, ಕಳೆ ವೀಟ್ ವೀಡ್ ಕಟ್ಟಲ್ಲಿ ಕಳೆ ತೆಗಿತೀವಿ, ಮನೆ ಗೊಬ್ಬರ ಹಾಕ್ತೀವಿ, ಸಂಪೂರ್ಣವಾಗಿ ಏನು ಹೇಳಿ ನೀರನ್ನ ತೇವ ಇರೋ ಥರ ನೋಡ್ಕೊತೀವಿ. ಯಾವಾಗಲೂ ನಮ್ಮ ತೋಟ ಡ್ರೈ ಆಗಕ್ಕೆ ಬಿಡಲ್ಲ. ಯಾಕೆ ನಾವು ಫ್ಲಡ್ ವಾಟ್ರ್ ಕೊಡ್ತೀವಿ. ಹದಿನೈದು ದಿವ್ಸಕ್ಕೊಂದು ಸಾರಿ ತೋಟ ತುಂಬ ಕೊಡಬೇಕು. ಆಮೇಲೆ ಏನು ನಮ್ಗೆ ಇನ್ನು ಎರಡು ವರ್ಷಕ್ಕಾದ್ರೆ ಇದು ತುಂಬ ಗರಿಗಳೆಲ್ಲ ಬರ್ತವೆ, ಅವೆಲ್ಲ ಇಲ್ಲೇ ಹಾಕಿ ಮಲ್ಚ್ ಮಾಡಿ ತೋಟನ ಒಂದು ಅದರದೇ ಆದ ಏನು ಗೊಬ್ಬರ ಇಲ್ಲೇ ಉತ್ಪಾದನೆ ಮಾಡಬೇಕು ಅನ್ನೋದು ಈ ತೋಟದ ಒಂದು ವೈಶಿಷ್ಟ್ಯನ ಮಾಡಬೇಕು. ಮತ್ತು ಜೊತೆಗಿದ್ದು ನಮ್ಮದು ಒಂದು ಮಾಡ್ರನ್ ಆಗಿರ್ಬೇಕು. ಈಗ ತುಂಬ ತೋಟ ಐತೆ ನಮ್ಮ ನಮ್ಮ ಅಕ್ಕಪಕ್ಕ ನಮ್ಮ ಬ್ರದರ್ಸ್ ಎಲ್ಲ, ಬಟ್ ಎಲ್ಲ ಒಂದೊಂದು ಥರ ಮಾಡಿದ್ದೀವಿ. ಎಲ್ಲರದು ಒಂದೊಂದು ಥರ ಐತೆ. ಬಾಳೆ ಅಡಿಕೆ ಹಾಕಿದ್ವಿ, ಬರೀ ಅಡಿಕೆ ಹಾಕಿದ್ದೀವಿ, ಕೆಲವು ಕಡೆ ತೆಂಗಿನ ಮಧ್ಯೆ ಹಾಕಿ ಫಸಲು ಕಡಿಮೆ ಐತೆ. ಈಗೆಲ್ಲ ನೋಡಿದಾಗ ಅಡಿಕೆ ಬೆಳೆಗಾರರು ಹೆಚ್ಚು ವಿಸ್ತೀರ್ಣಕ್ಕಿಂತ ಕಡಿಮೆ ವಿಸ್ತೀರ್ಣ ಅಡಿಕೆ ಹಾಕಿ ಹೆಚ್ಚು ಇಳುವರಿ ಕೊಡೋ ಥರ ನಾವು ಬೆಳೆಯೋದ್ರಿಂದ ಅಡಿಕೆನಲ್ಲಿ ಇವತ್ತಿನ ಮಾರ್ಕೆಟ್ಗೆ ಒಳ್ಳೆ ಗುಣ ಇದಿದೆ, ಬೆಲೆ ಇದೆ. ಹಾಗಾಗಿ ರೈತರು ನಾನು ಕೇಳೋದಿಷ್ಟೇ, ಅಡಿಕೆ ಬಾಳೆನ ಒಟ್ಟಿಗೆ ನಾಟಿ ಮಾಡಬೇಡಿ.
ಮೂರು ವರ್ಷ ಬಿಟ್ಟು ಅಡಿಕೆ ಫಸಲು ನಾಲ್ಕನೇ ವರ್ಷಕ್ಕೆ ಶುರುವಾಗುತ್ತೆ ನಿಮಗೆ, ಐದು ವರ್ಷಕ್ಕೆ ಆಮೇಲೆ ಹಾಕಿ ಬೇಕಾದ್ರೆ ಬಾಳೆ ತೊಂದರೆ ಇಲ್ಲ. ಬಟ್ ಮೊದಲನೇ ವರ್ಷ ನೀವು ಬಾಳೆ ಅಡಿಕೆ ಹಾಕೋದ್ರಿಂದ ನಿಮ್ಗೆ ಅಡಿಕೆ ಮರ ಮಿನಿಮಮ್ ಇಪ್ಪತ್ತಡಿ ಹೋದ್ಮೇಲೆ ಹೂ ಹೂ ಬಿಡೋದು. ಆ ಇಪ್ಪತ್ತಡಿ ಹೋಗುವಷ್ಟರಲ್ಲಿ ನಮಗೆ ಕೈಗೆ ಸಿಗಲ್ಲ. ನೋಡಿ, ನಮ್ಮ ನನ್ಗೆ ಅನಿಸ್ತದೆ ಹನ್ನೆರಡು ಹದಿಮೂರನೇ ಗರಿಗೆಲ್ಲ ಮೂರು ಚಾರ್ ನಾಲ್ಕು ಚಾರ್ ಹೂ ಬಂದವೆ. ದಯಮಾಡಿ ರೈತರಲ್ಲಿ ಮನವಿ ಏನಂದರೆ, ಕೆಲವರು ಏನು ನಮಗೆ ನಮ್ಮನ್ನು ರೈತರನ್ನ ಏನು ಮಾಡ್ತಾರೆ, ಜಾಸ್ತಿ ಗಿಡ ಹಾಕಿ ಐದು ಬೈ ಐದು ಹಾಕಿ, ಆರು ಬೈ ಆರು ಹಾಕಿ, ಏಳು ಬೈ ಏಳು ಹಾಕಿ ಏನೋ ಹೇಳ್ತಾರೆ. ಅಡಿಕೆಗೆ ಒಂದು ಬರೀ ಅಡಿಕೆ ನೆಡೋಕ್ಕಾದ ಜಾಗದಲ್ಲಿ ಎಂಟು ಎಂಟು ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಈ ಥರ ನೀವು ಅದಕ್ಕೆ ಅಂತರ ಕೊಟ್ಟು ಬೆಳೆಸೋದ್ರಿಂದ ಮುಂದೆ ನೀವು ಅಂತರ ಬೆಳೆಯಾಗಿ ಕೋಕೋ ಬೆಳಿಬೋದು, ಕಾಫಿ ಬೆಳಿಬೋದು. ನೆರಳು ಜಾಸ್ತಿ ಆದರೆ ನೀವು ಇದು ಮೆಣಸು ಹಾಕ್ಬೋದು ಅಥವಾ ಏಲಕ್ಕಿ ಹಾಕ್ಬೋದು. ನಾವೀಗೆಲ್ಲ ಇನ್ನೊಂದು ಇನ್ನೊಂದು ವರ್ಷಕ್ಕೆ ಮೆಣಸು ಸ್ಟಾರ್ಟ್ ಮಾಡ್ತಿದ್ರ ಮಧ್ಯೆ ಗಿಡ ಬಿಟ್ಟು ಗಿಡ ಮೆಣಸು ಹಾಕ್ಬೇಕು ಅಂದ್ಕೊಂಡಿದ್ವಿ. ಸ್ವಲ್ಪ ಮರ ಅದು ಸ್ವಲ್ಪ ಕಲ್ಲರು ಈ ಗ್ರೀನಿಂದ ಅದು ವೈಟ್ ಆಗಬೇಕು. ಈಗ ಮರಗಳೇನಾಗಿದೆ ಗ್ರೀನ್ ಇರೋದ್ರಿಂದ ಕೆತ್ಕೊಳ್ಳಲ್ಲ. ಈ ಮರದ ನಾವು ಸ್ವಲ್ಪ ಈ ವೈಟ್ನೆಸ್ ಶುರುವಾಯ್ತು ಮಧ್ಯೆ ಸ್ವಲ್ಪ ಡಾರ್ಕ್ ಆಯ್ತದೆ ಮರ. ಆಮೇಲೆ ನಾವು ಪೆಪ್ಪರ್ ಹಾಕೋಣ ಅಂದ್ಕೊಂಡಿದ್ವಿ. ರೈತರಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀವಿ. ಹ್ಞೂ ಕೆಲವು ಗಿಡಗಳು ನಮ್ಮಲ್ಲಿ ಏನಾಗೈತೆ ಅಂದರೆ ಕೊಬ್ಬು ಜಾಸ್ತಿ, ಕೊಬ್ಬು ಜಾಸ್ತಿ ಅಂತಂದರೆ ಗಾತ್ರ ಜಾಸ್ತಿ ಇದೆ. ಈ ಗಿಡದ ಗಾತ್ರ ನೋಡ್ರೆ ನಮ್ಮಲ್ಲಿ ತುಂಬ ಗಾತ್ರ ಇದೆ. ಇಂಥ ಗಿಡಗಳು ಹೂ ಬರೋಕ್ಕೆ ತುಂಬ ಟೈಮ್ ತಗೋತವೆ. ಯಾಕೆಂದರೆ ಇವು ಮೆಚುರಿಟಿನೇ ಬರೋಲ್ಲ. ಈ ಗಿಡಗಳಲ್ಲಿ ಏನಂತೀವಿ, ಕೊಬ್ಬು, ಚರ್ಬಿ. ಈ ಚರ್ಬಿ ಹತ್ಕೊಂಡ್ರೆ ಮರ ಅಂದರೆ ಇದು ನಮಗೆ ನೋಡಿ, ಇದು ಮುಂದಿನ ವರ್ಷ ಫಸಲು ಬಂದರೂ ಇದು ಹೂ ಬರಲ್ಲ. ಹಾಗಾಗಿ ಈ ಚರ್ಬಿ ಗಿಡಗಳು ತೋಟದಲ್ಲಿ ಹೆಚ್ಚು ಬರಬಾರ್ದು. ಈಗ ನಮ್ಮಲ್ಲಿ ಒಂದು ಎರಡು ಮೂರು ನಾಲ್ಕು ಬಂದೈತೆ, ಬಟ್ ಬರಬಾರ್ದು. ಈ ಚರ್ಬಿ ಗಿಡಗಳು ಹೆಚ್ಚು ತೋಟದಲ್ಲಿ ಬರೋದ್ರಿಂದ ನಮ್ಮ ಇಳುವರಿ ಒಂದು ಕಾನ್ಸ್ಟೆಂಟಾಗಿ ಸಿಗಲ್ಲ. ನೋಡಿ, ಇದೇ ಇದೇ ವರ್ಗೆ ಗಿಡಗಳು ನೋಡಿ, ಇದ್ರ ಜೊತೆ ಹಾಕಿರೋ ಗಿಡಗಳು. ಈ ಗಿಡ ನೋಡಿ, ಇವಾಗ ಆಲ್ರೆಡಿ ಹೂ ಹೊಡೆದೈತೆ ನೋಡಿ. ಈ ಗಿಡ ಆಗಲೇ ಮೂರು ನಾಲ್ಕು ಒಂಬಳೆ ಬಂದೈತೆ ನೋಡಿ. ಇದ್ರದ್ದು ಗಿಣ್ಣು ಬರೀ ಮೂರು ಇಂಚದೆ, ಅದು ಆರು ಇಂಚದೆ. ಈ ಗಾತ್ರ ನೋಡಿದಾಗ ಅದಕ್ಕಿಂತ ಇದು ಒಂದು ಅರ್ಧ ಪಟ್ಟು ಗಾತ್ರ ಐತೆ. ಈ ಗಿಡಗಳು ನಮಗೆ ಹೆಚ್ಚು ಇಳುವರಿ ಕೊಡಬೇಕು ಅಂದರೆ ತುಂಬ ಬಿಸಿಲು ಕೇಳ್ತವೆ. ಬಿಸಿಲು ಜೊತೆಗೆ ಆರೋಗ್ಯಕರವಾದ ವಾತಾವರಣ, ನೀರು, ಗೊಬ್ಬರ ಇವೆಲ್ಲ ಕೊಡಬೇಕು. ಅಡಿಕೆ ಅಡಿಕೆಯಾಗಿ ಬೆಳೆದ್ರೆ ಮಾತ್ರ ನಾವು ನಮ್ಮ ತೋಟದ ಇಳುವರಿನ ಕಂಡ್ಕೋಬೋದು. ಈ ಹೆಚ್ಚು ಅಡಿಕೆ ಬೆಳೆಯೋ ಜಾಗದಲ್ಲಿ ಕಡಿಮೆ ಅಡಿಕೆ ಹಾಕಿ ಹೆಚ್ಚು ಇಳುವರಿ ಪಡೆಯುವಂಥ ಒಂದು ವ್ಯವಸ್ಥೆನ ರೈತರು ಮನಗಾಣಬೇಕು. ನಮ್ಮ ಹತ್ರ ಎರಡು ಸಾವಿರ ಗಿಡ ಐತೆ ಅಂತಾರೆ, ಎಷ್ಟಪ್ಪ ಅಡಿಕೆ ಕುಯ್ತೆ ಅಂತಂದರೆ ನಾನು ಒಂದು ನೂರು ಕ್ವಿಂಟಲ್ ಎತ್ಕೊಂಡ ನೂರೈವತ್ತು ಕ್ವಿಂಟಲ್ ಆಯಿತು ಅಂತಾರೆ. ನಾವು ಹೇಳೋದು ಸರಾಸರಿ ನಮ್ಮ ಸ್ನೇಹಿತರ ತೋಟದಲ್ಲಿ ಇಪ್ಪತ್ತೆರಡು ಕೆ ಜಿ ಬರ್ತದೆ ಹಸಿ ಅಡಿಕೆ, ಇಪ್ಪತ್ತೇಳು ಕೆ ಜಿನೂ ಬಂದಿದೆ ಅಂತೆ ಸರಾಸರಿ. ಅಂದರೆ ಎಲ್ಲ ಮರಗಳದ್ದು ಲೆಕ್ಕ ಹಾಕ್ದಾಗ ಕೆಲವು ಮೂವತ್ತು ಕೆ ಜಿ ಬರೋ ಬುಡ ಮರವೇ, ಹತ್ತು ಕೆ ಜಿ ಬುಡ ಮರವೇ, ಆವ್ರೇಜ್ ಇಳುವರಿ ಲೆಕ್ಕ ಹಾಕ್ದಾಗ ಇಪ್ಪತ್ತೆರಡು ಕೆ ಜಿ ಬರ್ತಂತೆ. ಇವತ್ತಿನ ರೇಟಲ್ಲಿ ಒಂದು ಮರ ಏನಾದ್ರು ಇಪ್ಪತ್ತೆರಡು ಕೆ ಜಿ ಅಡಿಕೆಕಾಯಿ ಕೊಟ್ಟರೆ ನಮ್ದು ಒಂದು ಅರವತ್ತು ರೂಪಾಯಿ ಹಾಕೊಳ್ಳಿ ಸರಾಸರಿ. ಇದನ್ನು ಅರವತ್ತು ರೂಪಾಯಿ ಹಾಕೊಂಡ್ರೆ ನಮ್ಗೆ ಇವತ್ತು ಒಂದು ಸಾವಿರದ ಇನ್ನೂರು ರೂಪಾಯಿ ಆಗ್ತದೆ. ಬ್ಯಾಡಿ ಸಾವಿರ ರೂಪಾಯಿ ಹಾಕೊಂಡ್ರೆ ಒಂದು ಎಕರೆಗೆ ಐನೂರೈವತ್ತು ಗಿಡ ಆಗ್ತದೆ. ಐದೂವರೆ ಲಕ್ಷ ರೂಪಾಯಿನ ನೀವು ಒಂದು ಎಕರೆಯಿಂದ ಪಡಿಬೋದು ಇವತ್ತಿನ ಏನು ಹೇಳಿ ಮಾರ್ಕೆಟಿಗೆ ಇರೋದಿಲ್ಲ. ಹಾಗಾಗಿ ದಯಮಾಡಿ ರೈತರು ಅಡಿಕೆ ಬೆಳೆಯೋ ಜಾಗದಲ್ಲಿ ತೆಂಗು ಇತರೆ ಮರಗಳು ಹಾಕ್ಬೇಡಿ. ಅಡಿಕೆ ಉಪ ಬೆಳೆ ಬೆಳೆಗಳಾಗಿ ಬೆಳಿಬೋದು, ಬೇಜಾನ್ ಬೆಳೆಗಳು ಬರುತ್ತೆ. ಅದಕ್ಕೊಂದು ಟೈಮ್ ಬೇಕು. ಆ ಟೈಮ್ ಬರೋವರೆಗೆ ನೀವು ಇದನ್ನು ಏನು ಹೇಳ್ತಾರೆ, ಅದಕ್ಕೆ ನಾವು ಅಡಿಕೆನ ನಾಲ್ಕು ಇಂದ ಐದು ವರ್ಷ ನಾವು ಕಾಪಾಡಬೇಕಾಗ್ತದೆ ಅಂತ ಹೇಳ್ತಾ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.